ರವಿ ಸಾಗ, ಪ್ಲೀಸ್ ಅದು ಆ ವರ್ಣ ಯೂಸ್ ಮಾಡಬೇಡಿ, ಆಯಿತಾ? ಕೇಳಿಸುತ್ತೆ ತಮಗೆ. ಸಿಸ್ಟರ್ ಅಂತ ಹೇಳಿ. Yes, hi, good evening. Coffee ಅಂದರೆ ರವಿ ಸಾಗರ್, ಕಾಫಿ ಆಯಿತಾ? ಒಂದೇ ಒಂದು ಸಾರಿ ಆಯಿತು ನಿಮ್ಮದು? ಆಗಿಲ್ಲ ರೀ. ಯಾವ ಊರು ರವಿ ಅವರೇ? ಹೇಗಿದ್ದೀರಾ? ಲೈವಿಗೊಂದು ಲೈಕ್ ಕೊಡಿ, ಲೈಕ್ ಕೊಟ್ಟಿಲ್ಲ ಅಂದರೆ. ಸಾಗರ ನಿಮ್ಮದು? Yes, Somashekar, hi, good evening Somashekar ಅವರೇ. ಶಿವಮೊಗ್ಗ ಇವರ್, ಹ್ಞೂ ದಾವಣಗೆರೆ. ಲೈವಿಗೊಂದು ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ. ಕಾಫಿ ಎಲ್ಲ ಆಯಿತಾ ಇಬ್ರದ್ದು ಹೇಳಿ, ಸೋಮಶೇಖರ್ ಆ್ಯಂಡ್ ರವಿ ಅವರೇ. ಸಾಗರ್ ಅಂತ ಇದೆಯಲ್ರಿ ಮತ್ತೆ ಶಿವ ಅವರು. ಎಸ್, ಏನ್ರಿ devil, D boss devil Shivakumar ಅವರೇ. ಲೈವಿಗೊಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಡೆವಿಲ್ ನೋಡೋಣ ಆಯಿತಾ?
ನಿಮ್ಮೂರು? ನಮ್ಮದು ಶಿವಮೊಗ್ಗ, ದಾವಣಗೆರೆ, ಶಿವಮೊಗ್ಗ ಅಂತೀನಲ್ರಿ. ಸೋಮಶೇಖರ್ ಅವರೇ. ಸಾಗರ್, ಎಸ್ ಹೌದು. ಜೈ ಸಂತು ಅವರೇ, hi, good evening Siddu bro. All guys double tap on screen please. Yes ಹೌದು, ಒಂದು ಲೈಕ್ ಬಂದಿಲ್ಲ, ಏನಕ್ಕೆ ಸ್ಟ್ರೈಕ್ ಮಾಡ್ತಾ ಇದ್ದೀರಿ ಅಂದರೆ? ಲೈವಿಗೆ ಒಂದು ಲೈಕ್ ಕೊಡಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಹಾಕಿ. ಕಾಫಿ ಆಯಿತಾ ಬ್ರದರ್ ಸಿದ್ದು ಬ್ರೋ? ಮಹೇಶ್ ಅವರು, ಏನು ಮೇಡಮ್? ಹೌದಾ ಮಹೇಶ್ ಅವರೇ, ನಂದೇ ಫಸ್ಟ್ ಲೈಕ್. ಎಸ್ ಹೌದು ಬ್ರದರ್ ಸಿದ್ದು ಬ್ರೋ. ಕಾಫಿ ಆಯಿತಾ ಬ್ರದರ್? ಟೀ ಆಯಿತು ಸಿಸ್. ಓಕೆ, ಹೇಗಿದ್ದೀರಾ ಬ್ರದರ್? ಜೋಗ್ ಫಾಲ್ಸ್ಗೆ ಬಂದಿದ್ದು, ತುಂಬ ಸಲ ಬಂದಿದ್ದೀನಿ ರವಿ ಅವರೇ. ಜೋಗ್ ಫಾಲ್ಸು, ಪದ್ಮಾವತಿ ಟೆಂಪಲ್ ಎಲ್ಲ ಆ ಸೈಡೆಲ್ಲ ಬಂದಿದ್ದೀವಿ. ಹೇಗಿದೆ ಸಾಗರ್ ರವಿ ಅವರೇ? ನನಗೆ ಫಸ್ಟ್ ಕಿರೀಟ. ಹೌದು, ಎಸ್, ನಿಮ್ಮದೇ ಫಸ್ಟ್ ಕಿರೀಟ, ಕರೆಕ್ಟ್. ಸಿದ್ದು ಹೇಗಿದ್ದೀರಾ? ಎಸ್, ಕಾಫಿ ಆಯಿತಾ ಮೇಡಮ್? ಅರುಣ್ ಕುಮಾರ್ ಅವರೇ, ಎಸ್ ಆಯಿತು, ಆಗಿಲ್ಲ ಇನ್ನೂ ನಂದು. ಗುಡ್ ಈವ್ನಿಂಗ್, ನಿಮ್ದಾಯ್ತಾ ಕಾಫಿ ಟೀ ಎಲ್ಲ? ಲೈಫಿಗೆ ಲೈಕ್ ಮಾಡಿ ಫ್ರೆಂಡ್ಸ್. ಒಂದು ಸಿದ್ದು ಬ್ರೋ ಒಬ್ಬರೇ ಲೈಕ್ ಕೊಟ್ಟಿರೋದು ನೋಡಿ. ಹೇಗಿದ್ದೀರಾ ಬ್ರದರ್? ಹೇಗಿದ್ದೀರಾ ಎಲ್ಲ? ಕಾಫಿ ಆಯಿತಾ? ಏನು ಸ್ನ್ಯಾಕ್ಸ್ ಇವತ್ತು? ಸಂಚಿತ್ ಕುಮಾರ್, ದಯವಿಟ್ಟು ಆ ವರ್ಡ್ನ ಯೂಸ್ ಮಾಡಬೇಡಿ ಸಂಚಿತ್ ಅವರೇ, ಆಯಿತಾ? ಆ ವರ್ಡ್ ಯೂಸ್ ಮಾಡೋಂಗಿಲ್ಲ, ಸಿಸ್ಟರ್ ಅನ್ನಿ ಆಯಿತಾ? ಸಿಸ್ಟರ್ ಅನ್ನೋಕ್ಕೆ ನಿಮಗೆ ಇಷ್ಟ ಇಲ್ಲ ಅಂದರೆ ಆಯಿತಾ, ಮೇಡಮ್ ಮ್ಯಾಮ್ ಅನ್ನಿ ಸಾಕಷ್ಟೇ ಆಯಿತಾ? ಆ ವರ್ಡ್ನ ಯೂಸ್ ಮಾಡಬೇಡಿ. H C Venkatesh, hi ma'am, hi, good evening Venkatesh ಅವರೇ. ಕಾಫಿ ಟೀ ಆಯಿತಾ? ಆ ವರ್ಡ್ನ ಯೂಸ್ ಮಾಡಬೇಡಿ ಅಂದೆ ಸಚಿನ್ ಸಂಚಿತ್ ಅವರೇ, ಆಯಿತಾ? ಆ ವ ರವಿ ಅವರೇ, ಆ ವರ್ಡ್ನ ಲೈವಲ್ಲಿ ಯೂಸ್ ಮಾಡೋಗಿಲ್ಲ ಆಯಿತಾ? ಅದಕ್ಕೇ ನಾನು ಹೇಳಿದ್ದು, ಆ ವರ್ಡೆಲ್ಲ ಯೂಸ್ ಮಾಡೋಂಗಿಲ್ಲ. ಕೆಲವೊಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರ್ತವೆ, ಅವನ್ನ ಫಾಲೋ ಮಾಡಬೇಕಲ್ವಾ? ನಿಂಗಪ್ಪ ಅವರು, ಈಗಿನ ಕಾಲದಲ್ಲಿ ಒಳ್ಳೆ ಹುಡುಗಿ ಸಿಗಬೇಕಂದ್ರೆ ಏನು ಮಾಡಬೇಕು ಸಿಸ್ಟರ್? ತಪಸ್ ಮಾಡಬೇಕು ನಿಂಗಪ್ಪ ಅವರೇ. ಮದುವೆ ಆಗ ನಿಮ್ಮದು ಊರು ಯಾವುದು ರೀ? ನಮ್ಮದು ದಾವಣಗೆರೆ ರೀ. ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಆಗ್ರಿ. ಎಸ್ ಜಯರಾಮು ಅವರು, hi madam, hi, good evening. Coffee ಆಯಿತಾ?
ಅದಕ್ಕೆ ಕೇಳಿದೆ, ಆ ವರ್ಡ್ ಯೂಸ್ ಮಾಡಿದರೆ ಏನಾಗುತ್ತೆ ಅಂತ. ನಾನು ಇಷ್ಟು ಸಾಫ್ಟಾಗಿ ಹೇಳ್ತಿದ್ದೀನಿ ರವಿ ಸಾಗರ್ ಅವರೇ, ಬೇರೆಯವರು ಟೈಮ್ ಔಟ್ ಮಾಡ್ತಾರೆ, ಹೈಡ್ ಮಾಡ್ತಾರೆ. ನಾನು ಅದಕ್ಕೆ ಇಷ್ಟು ಸಾಫ್ಟಾಗಿ ಆನ್ಸರ್ ಕೊಟ್ಟಿದ್ದು. ಮೇಡಮ್ ಜಿ, ಮೂರು ಇಷ್ಟಗಳು ಸಿ ವಿ ಆರ್ ಏನು ಇಷ್ಟ ಅಂತನಾ? ಫುಡ್ಡಲ್ಲೋ ಇಲ್ಲ ಪ್ಲೇಸಲ್ಲೋ ಯಾವುದು ಹೇಳಿ ಶಿವ ಅವರೇ ಹೇಳಿ. ಕಾಫಿ ಆಯಿತಾ ಮೇಡಮ್? ಇಲ್ಲ ಜಯರಾಮ್ ಅವರೇ, ಇನ್ನೂ ಮಾಡಬೇಕು. ಶಿವಾರ ಅವರೇ ಗುಡ್ ಈವ್ನಿಂಗ್, ನಿಮ್ದಾಯ್ತಾ? ರಾಮು ಅವರೇ, ಜಯ ಬೇಡ, ಹೆಸರು ನನ್ನದಿದ್ದೆ ರಾಮು ಅಂತ ಕರಿತೀನಿ ಆಯಿತಾ? ಸಂಚಿತ್ ಅವರು, ನಿಮ್ಮ ಫೋಟೋ ಕಾಣ್ತಾ ಇಲ್ಲ. ನಮ್ಮ ಫೋಟೋ ಕಾಣಿಸಲ್ಲ, ಡಿ ಪಿ ಇದೆಯಲ್ಲ ಅದೇ ಫೋಟೋ ಸಂಚಿತ್ ಅವರೇ. ದಶು ಮೇಡಮ್ ಕುರ್ತಾ ಏನ್ರಿ? ಕುರ್ತಾ ನೀವು ಅಂದರೆ ಏನ್ರಿ? ಬಲವಂತ್ ದಶ್ವಂತ್, ನಿಮ್ಮದು ಐತೆ ಸ್ವಲ್ಪ ಜಾಸ್ತಿ ಬನ್ನಿ. ಬಿಸ್ಕೆಟ್ ಏನ್ರಿ ಬಲವಂತ್ ಅವರೇ? Yes, third like done, thank you Shiva ಅವರೇ. ನಿಮಗೆ ನಿಮ್ಮದು ಏನ್ರಿ? ಪ್ರಕಾಶ್ ಅವರೇ, ಹಲೋ, ಹಾಯ್, ಗುಡ್ ಈವ್ನಿಂಗ್. ನನ್ನ ವಾಯ್ಸ್ ಕೇಳಿಸ್ತಾ ಇದೆಯಾ? ದಯವಿಟ್ಟು ಅದೊಂದು ಇದು ಮಾಡಿ. ಅಮೋಘ್ ಅಮೋಘ್ ಅಂತನ? ಅಮೋಘ ಅಷ್ಟೇ ಹೇಳ್ತೀನಿ. ಹಾಯ್, ಗುಡ್ ಈವ್ನಿಂಗ್ ಪ್ರಕಾಶ್ ಅವರೇ, hi, good evening. Coffee tea ಆಯಿತಾ? ದಯವಿಟ್ಟು ಲೈವಿಗೆ ಒಂದು ಲೈಕ್ ಕೊಡಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. You subscribe my channel. Coffee ಆಯಿತಾ ಶಿವ ರೇ? Shiva yes. D P Kittur, hi, good evening. Subscribe ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ನ, ಆಯಿತಾ? ಟ್ವೆಂಟಿ ನೈನ್ ಮೆಂಬರ್ಸ್ ಇದ್ದೀರಾ, ಲೈಕ್ ಮಾತ್ರ ಸಿಕ್ಸ್ ಬಂದಿದೆ. ಏನಕ್ಕೆ ರೀ? ಡಬಲ್ ಟ್ಯಾಪ್ ಮಾಡಿ, ಲೈವಿಗೆ ಒಂದು ಲೈಕ್ ಕೊಡಿ. You subscribe my channel, okay? Jai Santu Mahesh, yes, seventh like done.
ಎಸ್ ರಾಮು ಅವರೇ, like done, thank you. Coffee tea ಆಯಿತಾ? ಏಯ್ಟ್ ಲೈಕ್ ಡನ್. ಹಾಂ, ಬಂದೆ. ಮೊಬೈಲ್ ತರಲಾ? ಹ್ಞೂ. ಸ್ವಲ್ಪ ಹೊತ್ತು ಮ್ಯೂಟಿಗಿರ್ಬೋದು.